ಸೊ ನಮಸ್ಕಾರ ಕರ್ನಾಟಕ, ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನನಗೂ ಸ್ವಲ್ಪ ಶೀತ ಆಗಿದೆ, ಹುಷಾರಿಲ್ಲ, ಸ್ವಲ್ಪ ಏನೋ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಇವತ್ತು ಬಂದುಬಿಟ್ಟು ನಾವು ಸೈಕಲಲ್ಲೇ ವಿಧಾನಸೌಧ ಹೋಗ್ತಾಯಿದ್ದೀವಿ. 12 ಕಿಲೋಮೀಟ್ರ್ ಗುರು. Vidhana Soudha, Chinnaswamy stadium, high court ಅಂತೆ. ಮುಂದೆ ಬಾಸ್ ಇದ್ದಾನಲ್ಲ, ಅವನೇ ಹೇಳಿದ್ದು ಹೋಗೋಣ ಮಚ್ಚ ಅಂತ. ಸೊ ಹೋಗ್ತಾ ಇದ್ದೀವಿ. ಇವಾಗ ಬಂದು ಬೊಮ್ಮನಹಳ್ಳಿಯಲ್ಲಿದ್ದೀವಿ. ಬಾ ಗುರು ಹೋಗೋಣ. ಇದೇ ಗುರು ಇವತ್ತಿನ ಸ್ಪೆಷಲ್ಲು. ವೆದರ್ ಬೇರೆ ಸೈಕಾಗೈತೆ ಬೆಳಗ್ಗೆ, ಏನಂತೀಯ?
ಚೆನ್ನಾಗಿ ಹೊಡೆದಿರೋ ಎಫೆಕ್ಟ್ಗೆ.
ಹಾಂ. ಸೊ ಗುರು ಹೋಗೋದು ಬಂದು ಮಡಿವಾಳ ಮೇಲೆ, ಮಡಿವಾಳ ಸೆಂಟ್ ಜಾನ್ಸ್ ಹಾಸ್ಪಿಟಲು ಆ ರೂಟ್ ಮೇಲೆ ಹೋಗೋದು. ಇಷ್ಟು ಬೆಳಗ್ಗೆ ಯಾಕೆ ಹೋಗ್ತಾ ಇದೀವಿ ಅಂದರೆ ಗೊತ್ತಲ್ಲ ಬೆಂಗಳೂರು ಟ್ರಾಫಿಕ್ ಬಗ್ಗೆ ನಿಮಗೆ. ಸೊ ಅದಕ್ಕೆ ಟ್ರಾಫಿಕ್ ಅವಾಯ್ಡ್ ಆಗುತ್ತಂತ ಸ್ವಲ್ಪ ಬೆಳಗ್ಗೆ ಬೇಗ ಹೋದರೆ. ಸೊ ಅದಕ್ಕೆ 5:30ಗೆ ಬಿಟ್ವಿ ಮನೇನ. ಅರ್ಧ ಗಂಟೆ ಆಯಿತು ಬೊಮ್ಮನಹಳ್ಳಿ ಬರೋಕ್ಕೆ. ಇವಾಗ ಬಂದು ರೂಪನಗರದಲ್ಲಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ಇಲ್ಲಿ ರೂಪನಗರದಲ್ಲಿ ಟೀ ಕುಡಿಯೋಕ್ಕಂತ ನಿಂತಿದ್ದೀವಿ. ಶ್ರೀ ಮಾತಾ ವೈಭವ್ ಅಂತೆ ಹೋಟ್ಲ್ ಅಂಗಡಿ, ಹೋಟ್ಲ್ ಹೆಸರು. ಹಾಂ, ಟೀನಾ ಕಾಫಿನಾ?
ಕಾಫಿ.
ಗುರು ನೋಡಿದ್ರೆ 100 ರೂಪಾಯಿ ತಂದಾಳೆ, ನನ್ನ ಜಾಬಲ್ಲಿ 1 ರೂಪಾಯಿ ಇಲ್ಲ. ಅದೇ ಫ್ಯಾಂಪಲ್ಲಿ ಇಕ್ಕಿದ್ದೀನಿ. ಗುರು ಸಂಟ್ ಜಾನ್ಸಿಗೆ ಬಂದ್ವಿ ಇವಾಗ. ನೋಡಿ ಅಣ್ಣ ಹೋಗ್ತಾನೆ, ಇಲ್ಲೇ ಪಕ್ಕದಲ್ಲೇ ಇದ್ದಾನೆ.
Next Koramangala.
ಯಾವುದು ನೆಕ್ಸ್ಟ್? Nexus mall. ನೋಡಿ ಗುರು ನನ್ನ cycle.
Christmas celebration ಇವಾಗಲೇ ಕ್ರಿಸ್ಮಸ್ ಸೆಲೆಬ್ರೇಷನ್ ಸ್ಟಾರ್ಟ್.
ಓ ಜೋರೈತೆ ಅವ್ರದ್ದು ಹಬ್ಬ, ವರ್ಷಕ್ಕೆ ಒಂದೇ ಹಬ್ಬ ಅಲ್ಲ.
ಇನ್ನೊಂದು ವಾರ ಏನೋ ಐತೆ.
ಹ್ಞೂ, ಫಸ್ಟ್ ಟೆಸ್ಟ್ ನೋಡೋಣ ಇರಲ್ಲೇ, ಆಮೇಲೆ ಕ್ರಿಸ್ಮಸ್ ಹಬ್ಬ ಅಂತೆ.
ಅಲ್ಲೇ ಟ್ರೀ ನೆಟ್ಬಿಟ್ಟಿದ್ದಾರೆ ಗುರು. ಅಲ್ಲಿ ಟ್ರೀ ನೆಟ್ಬಿಟ್ಟಿದ್ದಾರೆ ನೋಡು ಹಾಗೆ.
ಹಾಂ ನೋಡಿ ಗುರು ನೆಕ್ಸಸ್ ಮಾಲ್ ನೋಡೇ ಇರ್ತೀರ ನೀವು ಕೋರಮಂಗಲ.
ಇಷ್ಟು ಬೇಗ ಓಪನ್ ಮಾಡಿ ಇಟ್ಕೊಂಡಿದ್ದಾರಲ್ಲ, ಯಾವನ್ ಬರ್ತಾನೆ ಹೇಳು ಬೆಳಗ್ಗೆ ಎದ್ದು?
ಬರ್ತಾರೆ ಅವ್ರಿಗೆ ಶ್ರೀಮಂತರ ಮಕ್ಕಳು. ಈ ಒಪ್ಸಲಂತೂ ತುಳಿಯಕ್ಕೆ ಸೈಕ್ಯ ಆಗುತ್ತೆ.
ಏನ್ ಮಾಡ್ತೀಯಾ? ಇದು ಹೊಡಿತೀಯಾ?
ಇಲ್ಲ, ಆಮೇಲೆ ಬರುವಾಗ ನನ್ ಬೇರೆ ನಾರ್ಮಲ್ ಸೈಕಲ್ ಅಲ್ಲ.
Dairy circle.
ಯಾವುದದು? ಮುನೇಶ್ವರ ಟೆಂಪಲ್ ನೋಡ್ಬೋದು ನೀವು ಹಿಂದೆ. ಮುನೇಶ್ವರ ಟೆಂಪಲ್ ಗಾಯ್ಸ್. ಇದೇನು ರಥ ಇಕ್ಬಿಟ್ಟವ್ರೆ.
ಫೋನ್ ಹೊಡೆದಿದ್ರೆ ನಿಂತ್ಕೊಂಡು
ಕ್ರೈಸ್ಟ್ ಯೂನಿವರ್ಸಿಟಿ.
ಒಳಗಡೆನೋ ಡೆಕೋರೇಷನ್ ಮಾಡೋರೆ ಕ್ರಿಸ್ಮಸ್ಗೆ.
ಅಯ್ಯ, ಅವ್ರದ್ದು ಏನೋ ಇವೆಂಟ್ಸ್ ನಡೀತಾ ಇರುತ್ತೆ ವಾರಕ್ಕೆ ಒಂದೊಂದ್ಸಲ.
ಕ್ರಿಸ್ಮಸ್ಗೆ ಕ್ರಿಕೆಟ್ ಆಡ್ತಾರಲ್ಲ ಗ್ರೌಂಡಲ್ಲಿ, ಫೀಲ್ಡ್.
ಹಾಂ, ಓ ಅಣ್ಣ, ಯಾವ ಕಡೆ ಬರ್ತೀಯ ಅಣ್ಣ? ಆಟೋ ಅಣ್ಣ.
ನಂದಿನಿ ಡೈರಿ ಹಾಲು
ಹಾಂ, KMF Karnataka milk factory ಅಲ್ಲ, Milk
In 200 meters, keep right to continue on Dairy Circle Flyover, Maribyrnong Flyover.
federation Limited.
federation.
ಕೆಳಗಡೆ ಹೋಗೋಣ, ಫ್ಲೈಓವರ್.
ಆಗೋದೇ ಇಲ್ಲ ಫ್ಲೈಓವರ್ ಮೇಲೆ. ಏಯ್, ಅಲ್ಲಿವರೆಗೂ ಕೈಯೇ ಹೋಗಲ್ಲ. ನೋಡಿ ಗಾಯ್ಸ್ ಗ್ರೌಂಡು ಇವಾಗೇ ಸೆಕೆ ಕಿತ್ತಾರ್ಕೊಂಡ್ ಬರ್ತೈತೆ ಎಲ್ಲೆಲ್ಲಿಂದ.
Jayanagar, Lal Bagh,
Keep right to continue on Dairy Circle Flyover.
KR market.
ನಮ್ಮ ಫ್ರೆಂಡ್ಸ್ ಎಲ್ಲ, ಹಳೆ ಸ್ಕೂಲ್ ಫ್ರೆಂಡು ತರುಣ್ ಅಂತ, ಅವನು ಇವಾಗಿರೋ
ಈ ಕಡೆ ಹೋಗೋಣ.
ಅವನು ಮತ್ತೆ ಇವಾಗ ಬೇರೆ ಸ್ಕೂಲ್ ಹೋಗ್ತಾನಲ್ಲ ಅವನು ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಹೋಗವ್ರೆ ಬನ್ನೇರುಘಟ್ಟ, ಯಾವುದೋ ಕಾಡಂತೆ ಅಲ್ಲಿ.
ಗೊತ್ತು, ಹೋಗಿ ಬರ್ಬೋದು.
ಬೆಳಗ್ಗೆ ಗಾಡಿ ತೊಗೊಂಡು ಹೋಗ್ತಾರೆ 5:30ಗೆ. ಪೊಲೀಸೇ ಇರಲ್ಲ, ಆರಾಮಾಗಿ. ಅವ್ರು ಹೆಲ್ಮೆಟ್ ಹಾಕೊಂಡು ಇಲ್ದಿರೋ ನುಗ್ಗೋರು ಒಂದ್ಸಲ. ಹೆಲ್ಮೆಟ್ ಹಾಕ್ರೆ ಯಾರು ಹಿಡಿಯಲ್ಲ ಅಲ್ಲ.
ಹೋಗಿ ಬರ್ಬೋದು.
ಹ್ಞೂ,
ಬೆಳಗ್ಗೆ ಎದ್ದು ಪೊಲೀಸ್ ಬರ್ತಾ ಹೊಡಿತಾರೆ.
ಅದೇ ಮನೇಲಿ ಮಲಗಿರ್ತಾರೆ. ಎಷ್ಟು ಖಾಲಿ ಇವಾಗೆ. 8-9 ಗಂಟೆಗೆ ಬಂದರೆ ಟ್ರಾಫಿಕ್ ಹೆಂಗಿರುತ್ತೆ ಬೆಂಗಳೂರು ಟ್ರಾಫಿಕ್.
ಬೆಳಗ್ಗೆ ಮನೆ ಹೋಗೋದೇ ಡೌಟ್ ಈಗ.
ಹಾಂ, ಬರೋವಾಗ ಹೆಂಗೋ ಬರ್ಬೋದು ಆರಾಮಾಗಿ. ಇದನ್ನು
ಟೈಮ್ 6:30ನಾ?
ಹ್ಞೂ 6:38. ಎಡಿಟ್ ಮಾಡ್ಬೇಕಂದ್ರೆ ಸೈಕ್ ಆಗೋದು ಗುರು ಇದು. ಈ ಡೌನ್ಸಲ್ಲಿ ತುಳಿಯೋದೇ ಬೇಡ, ಅದೇ ಹೋಗುತ್ತೆ ಆರಾಮಾಗಿ. ತುಳಿಯೋದೇ ಬೇಡ ಇರು. ಹ್ಞೂ, ಆರಾಮಾಗಿ ಅಲ್ಲಿವರೆಗೂ ಡೌನ್ಸ್ ಆಯ್ತಾ.
ಬಸವನಗುಡಿ ಹೋದಾಗ ಇಲ್ಲ ಚೆನ್ನಾಗಿರೋದು.
ಹ್ಞೂ, ಬರೋ ಹಾಗೆ ಸೈಕ್ ಆಗೋದು ಹಬ್ಸು ತುಳಿಯೋಕ್ಕೆ.
ಒಂದು ಕೈಯಲ್ಲಿ ಸೈಕಲ್ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಯೂಟ್ಯೂಬರ್ ಏನಾದ್ರು ಕಾಪಿ ರೇಟ್ ಕೊಡ್ಬೇಕಲ್ಲ, ಮನೆಗೆ ಹೊಡಿತೀನಿ.
ಇಲ್ಲ,
ಫುಲ್ಲು ಇನ್ಸ್ಟಾಗ್ರಾಮ್ ಸ್ಟೋರಿಗೆಲ್ಲ ಹಾಕ್ಬಿಟ್ಟು ಮೆನ್ಷನೇ ಮಾಡಿಬಿಡ್ತೀನಿ ಅವ್ರನ್ನ.
ಬಾಲ್ನ ಹೊಡೆದಾಕ್ಬಿಟ್ಟು ಬರ್ತಾ ಇದ್ದಾರೆ.
ಏನೇನು ಮಾಡ್ತಾರೋ ಗುರು. ಇವಾಗ ಲಾಲ್ಬಾಗಿಗೆ ಬಂದ್ವಿ ನೋಡಿ, ಲಾಲ್ಬಾಗ್. ಏಯ್ ನಾಯಿ.
ಏನ್ರಿ ಮೀಡಿಯಾ?
ಇನ್ನೂ 15 ನಿಮಿಷ ಗುರು ಹೋಗೋಕ್ಕೆ. ಬಸ್ಗಳೆಲ್ಲ ಬರ್ತಾವೆ, ಎಲ್ಲ ಟ್ರಾವೆಲರ್ಸ್ ಗಾಡಿ.
ಗೋವಾ.
ಗುರು ಸಂಡೇ ಸೂಪರ್ ಕಾರ್ಗಳು ಸ್ಪೆಷಲ್ ನೋಡ್ರಿ. ಬೆಂಗಳೂರಲ್ಲಿ ಇದೆ ವಾತಾವರಣ. ನೋಡಿ ನೋಡಿ ಸೌಂಡ್ ನೋಡಿ ಜಾಗ್ವಾರ್ದು. ನಮ್ಮ ಬೆಂಗಳೂರಲ್ಲಿ ಗುರು ಸಂಡೇ ಬಂದ್ಬಿಟ್ರೆ ಇದೆ. ಗಾಯ್ಸ್, ಬೆಳಗ್ಗೆ ಬೊಟಾನಿಕಲ್ ಗಾರ್ಡನ್ ಒಳಗೆ ಹೋಗ್ತಾ ಇದೀವಿ, ಲಾಲ್ಬಾಗ್. ಅಲ್ಲಿ ನೋಡಿ ನನ್ನ cycle ತುಳಿತು ನನ್ನ.
In 150 meters, at the roundabout, take the second exit.
ಏ ಆಯ್ತು ಆಯ್ತು, ಸುಮ್ಮನೆ ರಾಮ, ಹೋಗ್ತೀವಿ.
ಅಯ್ಯೋ ತಗಡೆ.
ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ಎಲ್ಲಿ? ಆ ಕಡೆ ಐತೆ. ಓಹೋ, ಆದ್ರೆ ಇವನ್ ಸೈಕಲ್ ಸ್ಮೂತಾಗಿ ಐತೆ ಗುರು. ನನ್ನ ಸೈಕಲ್ಲೇ ರಫು, ಎಷ್ಟು ತುಳಿದ್ರು ಹೋಗಲ್ಲ ಮುಂದಕ್ಕೆ. ಬಾ ಹೋಗೋಣ. ಏ ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ ಅಲ್ಲ, ಟೈಮ್ ಆಗಿಬಿಡುತ್ತೆ. ಅಲ್ಲಿ ಮೇಲೆ ಹೋಗೋಣ, ಒಂದೆರಡು ಫೋಟೋ ಹೊಡ್ಕೊಳ್ಳೋಣ.
ಬಡ್ಸಿಲ್ಲ ಅಂದ್ರಲ್ಲ, ಎಷ್ಟು ಬಡ್ಸಿದಾವ ನೋಡಿ ಇಲ್ಲಿ.
ಆದರೂ ಕಮ್ಮಿನೇ ಗುರು ಇವಾಗ.
ಹ್ಞೂ,
ಹಕ್ಕಿಗಳೆಲ್ಲ ಎಲ್ಲ 5G ಎಲ್ಲ ಬಿಟ್ಬಿಟ್ಟು ಸತ್ತೋಯ್ತವೆ ಅಲ್ಲೇ.
ರಾಕೆಟ್ ಹೋಯ್ತೈತೆ ನೋಡಿ ಇಲ್ಲಿ.
ಏರೋಪ್ಲೇನ್
ಏರೋಪ್ಲೇನಾ?
ಹೋಗ್ತಾ ಇದ್ದೀವಿ ಲಾಲ್ಬಾಗ್ ಬೆಟ್ಟದ ಮೇಲೆ.
ಸೈಕಲ್ ಹೊಡೆದ್ಬಿಟ್ಟು ಹತ್ತಕ್ಕೈತೆ.
ಇನ್ನೂ ಹೊಡಿಬೇಕಲ್ಲ ಗುರು, ಇನ್ನೂ 15 ನಿಮಿಷ ಸೈಕಲ್.
ಇದು ನೀರು ಸಪ್ಲೈ ತಾನೇ ಇದು ಪೈಪು.
ನೀರು ಎಷ್ಟು ದೊಡ್ಡದೈತೆ ನೋಡು.
ಯೋಗ ಮಾಡಕ್ಕೆ ಒಳ್ಳೆ ಜಾಗ ಇದೆ.
ಬೆಳಗ್ಗೆ ಬರೋಕೆ ಒಳ್ಳೆ ಜಾಗ ಇದು.
ಕಾಲೇಜ್ಗೆ ಹೋಗೋದೇ ಬೇಡ ಇಲ್ಲಿ ಬಂದ್ಬಿಡ.
ಎಲ್ಲ ವಾಕಿಂಗು ಯೋಗಾಗೆಲ್ಲ ಬರ್ತಾರೆ ಇಲ್ಲಿ ನೋಡು, ಅಲ್ಲಿ ಹೋಯ್ತಾರೆ ಎಲ್ಲ. ಬೇರೆಯವರೆಲ್ಲ ವಾಕಿಂಗು ಯೋಗ ಮಾಡಕ್ಕೆ ಬಂದೆ, ನಾವು ನೋಡು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ.
ಯೋಗ ಮಾಡ್ತಾವ್ರಲ್ಲಿ, ಯೋಗ ಕ್ಲಾಸು.
ಮರದ ಹತ್ರ ಕುತ್ಕೊಂಡು
ಬುದ್ಧ ಐತವ್ರೆಲ್ಲ.
ಆಗಲಿ ಬಿಡು, ಸನ್ಯಾಸಿ ಆಗಲಿ, ಒಳ್ಳೇದಾಗಲಿ. ಆಗಸ್ಟ್ 15ನೇ ತಾರೀಕು ಎಷ್ಟು ರಶ್ ಗೊತ್ತಾ ಗುರು ಬಂದಾಗ. ಈ ಟೈಮಲ್ಲಿ ಬರ್ಬೇಕು ಬಂದರೆ. ಎಲ್ಲ ಕಡೆ ಎಲ್ಲ ವಾಕಿಂಗ್ ಸ್ಪಾಟ್ ಐತೆ.
ಸನ್ರೈಸ್.
ಓ ಸನ್ರೈಸ್ ನೋಡಿ, ಎಲ್ಲ ಯೋಗ ಕುತ್ಕೊಂಡವ್ರೆ. ಅಂಕಲ್ ಆಂಟಿದಿರಲ್ಲ. ಓ ಅಂಕಲ್ಗಳು ಅಷ್ಟೇ ಮತ್ತೆ ಇರೋದು. ಗುರು, ರೀಲ್ಸಲ್ಲೆಲ್ಲ ಕೇಳಿರ್ತೀಯಲ್ಲ, ಊರಾಚೆ ಸ್ವರ್ಗನೇ ಕಾಯುತ್ತೈತೆ. ನೋಡ್ರಿ ಲಾಲ್ಬಾಗಿಂದ ವ್ಯೂ ನೋಡ್ರಿ, ಬಸ್ಗಳೆಲ್ಲ ಹೆಂಗೆ ಹೋಗ್ತದೆ ಅಲ್ಲಿ. ಹ್ಞೂ
ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಒಂದು ಗುಂಪೆ ಬರ್ತೈತೆ.
ಸರಿ ಬಾ ಹೋಗೋಣ. ಅಯ್ಯೋ ನಿಧಾನಕ್ಕೆ ಹೋಗೋಣ ನೀರು ಗುರು.
ಕಲ್ಲು ಹಂಗೆ ತೆಳಿತೈತೆ.
ಹ್ಞೂ ಡೌನ್ಸ್ ಇರೋದ್ಕೋ
March first, left right.
ಎಡ್ಕ ಬಲ್ಕ ಎಡ್ಕ ರೀಲ್ಸಲ್ಲಿ ಹಂಗೆ ಲೈತೆ ಬಾ.
ಅದು ಹಾಕ್ಬಿಡು, ಟ್ರೋಲ್ ಮಾಡ್ಬಿಡು.
Do you know Kannada to speak?
Kannada ಸ್ವಲ್ಪ ಸ್ವಲ್ಪ ಆಗಿಲ್ಲ.
ಸ್ವಲ್ಪ ಸ್ವಲ್ಪ ಬರುತ್ತೆ. Can you speak one line?
ಹಾಂ, ಸ್ವಲ್ಪ. Yeah.
I will teach you.
ಯಾ.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ?
ನಮಸ್ಕಾರ ಕರ್ನಾಟಕ. ಹೇಗಿದ್ದೀರಾ ಎಲ್ಲರೂ? Okay, what else
It means ನಮಸ್ಕಾರ ಕರ್ನಾಟಕ.
it means? ಹ್ಞೂ.
ಮತ್ಲಬ್ ಹಾಂ ಆಯಿತು.
ಊಟ ಆಯ್ತಾ?
ಆಪ್ಕಾ
ನಮ್ಮದು ಆಯ್ತಾ?
ಆಯ್ತು.
ನಿಮ್ಮದು ಆಯಿತು.
ಹಾಂ,
ನಿಮ್ಮದು ಆಯಿತು.
Okay okay.
Thank you. So guys, ಲಾಲ್ಬಾಗಿಂದ exit ಆಗ್ತಾ ಇದೀವಿ. ಎಲ್ಲ ಅಂಕಲ್ ತಾತ ಅವರೆಲ್ಲ ಜಾಗಿಂಗ್ ಮಾಡೋದು ನೋಡಿ. ಈ ಥರ ಬರಬೇಕು ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ.
ನಮಸ್ಕಾರ ಅಣ್ಣ.
ಏಯ್ ಬೇಡ ಸುಂದರ ಸೊಲ್ರೆ ಅಂತ.
ನಮಸ್ಕಾರ ದೇವ್ರು.
ಗುರು, ಲಾಲ್ಬಾಗಲ್ಲಿ ಸಿಕ್ಕಿನಲ್ಲ ಅಯ್ಯ, ಕಾಶ್ಮೀರವನಂತೆ. 5-6 ವರ್ಷದಿಂದ ಅದನ್ನೇ ಕನ್ನಡ ಕಲ್ತಿನಂತೆ.
ಆದ್ರೂ ಮಾತಾಡ್ತಾವನಲ್ಲ ಕನ್ನಡ.
ಸ್ವಲ್ಪ ಸ್ವಲ್ಪ ಮಾತಾಡ್ನಲ್ಲ ಸಾಕು. Guys market road, KR market. Full ಬೆಳಗ್ಗೆ ಫುಲ್ಲು ಬೆಂಗಳೂರೆಲ್ಲ ಬೀಟ್ ಆಗ್ತಾ ಇದೀವಿ ಸೈಕಲಲ್ಲೇ.
ಸೈಕಲ್ಲ ಇದು, ಬೈಕ ಇಲ್ಲ ಸ್ಕೂಟರ್ ಗೊತ್ತಾಗ್ತಿಲ್ಲ.
ಸೈಕಲ್ ಇನ್ನರ್ ವಾಯ್ಸ್ ಕೇಳಬೇಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ, ಒಂದೊಂದಲ್ಲ.
ಎಷ್ಟು ತುಳಿತಾರೋ, ಹೊಟ್ಟೆಗೆ ಏನು ತಿಂತಾರೋ.
ಕಾಲೇಜ್
ಬೆಂಗಳೂರು ನಗರ ಯೂನಿವರ್ಸಿಟಿ
ವಿಶ್ವವಿದ್ಯಾಲಯ ನಿಲಯ, ವಿಶ್ವೇಶ್ವರಯ್ಯ ನಿಲಯ ನಿಲ್ದಾಣ, ಸೆಂಟ್ರಲ್ ಕಾಲೇಜ್.
ಯಾವ ನಿಲಯನ ಏನೋ. ಹಾಂ, ವಿಶ್ವೇಶ್ವರಯ್ಯ ನಿಲ್ದಾಣ ಸೆಂಟ್ರಲ್ ಕಾಲೇಜ್. ಬಿಸಿಲು ನೋಡ್ರಿ, ಅಷ್ಟು ಬೇಗ ಬಂದ್ಬಿಡ್ತು 7:30ಗೆನೆ.
ಅದಕ್ಕೆ ಮನೆ ಬೇಗ ಬಿಟ್ಟಿದ್ದು. ಇವಾಗೇ ಸೆಕೆ ಕಿತ್ತಾಡ್ಕೊಂಡ್ ಬರ್ತೈತೆ, ಅಷ್ಟೊಂದು ಬಿಸಿಲಿಲ್ಲ ಅಂದ್ರೂ. ಏನಾ
ಹ್ಞೂ
ಇವಾಗೇ ಸೆಕೆ ಕಿತ್ತಾಡ್ಕೊಂಡ್ ಬರ್ತೈತೆ, ಮನೆಗೆ ಹೋಗೋ ಅಷ್ಟರಲ್ಲಿ ಏನು ಕತೆ.
ಹ್ಞೂ ನಾಳೆ ಹೋಗೋದೇ ಬೇಡ.
ನಾಳೆ ಅಂತೂ, ನಾಳೆ ಆದರೆ ಬರ್ತೀನಿ, ಇಲ್ಲಾಂದರೆ ಲೇಟಾಗಿ ಬರ್ತೀನಿ ಮಧ್ಯಾಹ್ನ.
ಆಯ್ತು.
ಯಾವ್ದೋ ಇದು ಡೌನ್ಸ್ ಅಂತ ಬಂದರೆ ವಾಪಸ್ ಐತಲ್ಲ.
Vidhana Soudha road,
ಹಾಂ,
general post office.
Vidhana Soudha ಪಕ್ಕದಲ್ಲಿ ಬೋರ್ಡ್ ಹಾಕೋರೆ ಸ್ಟ್ರೈಟು. ಅಯ್ಯೋ, 12 ಕಿಲೋಮೀಟ್ರು, 12 ಅಲ್ಲ 13, ಹತ್ತತ್ರ 14 ಕಿಲೋಮೀಟ್ರ್ ಮನೆಯಿಂದ ಎಲ್ಲ ಸೇರಿಸಿ. ನಿಮ್ಮ ಮನೆ ಅಂದ್ರೆ 13 ಕಿಲೋಮೀಟ್ರು.
ಇದು ವಿಕಾಸಸೌಧ, ಇದು ವಿಧಾನಸೌಧ. ದೇವರಾಜ ಅರಸು ರೋಡ್,
ಹಾಂ,
ಕರ್ನಾಟಕ ಲೋಕಾಯುಕ್ತ ಆಫೀಸ್.
ಸೊ ಗೈಸ್ ನೋಡ್ಬೋದು ನೀವು ವಿಧಾನಸೌಧ ಬ್ಯಾಕ್ ಗೇಟಲ್ಲಿದ್ದೀವಿ. ಹೋಗೋಣ ಇವಾಗ ಫ್ರಂಟ್ ಗೇಟ್ಗೆ.
ಇದು ವಿಕಾಸಸೌಧ, ಅದು ವಿಧಾನಸೌಧ.
ವಿಕಾಸ ಸೌಧನ ಇದು? ಎಷ್ಟೆಷ್ಟು ಸೌಧ ಆಯಿತು ಹೋಗೋಣ.
ಎರಡು.
ಸೊ ಗೈಸ್ ಫೈನಲಿ ವಿಧಾನಸೌಧಕ್ಕೆ ಬಂದ್ವಿ.
ರೀಚ್ ಆದ
ನೋಡಿ ಜನ ಎಲ್ಲ ನಿಂತಿದ್ದಾರೆ ಇಲ್ಲಿ.
ಡೆಸ್ಟಿನೇಷನ್.
ವಿಧಾನಸೌಧ. ಸಿದ್ದರಾಮಯ್ಯ ಇಲ್ಲೇ ಇರೋದು, ಇಲ್ಲೇ ಇರ್ತಾರೆ. ಸಿದ್ದರಾಮಯ್ಯನೂ ಇಷ್ಟು ಬೇಗ ಬಂದಿರಲ್ಲ, ನಾವು ಬಂದಿದ್ದೀವಿ.
ಹೌದು ಉಳಿಯ.
ನೋಡ್ರಿ
ಅದು ವಿಕಾಸಸೌಧ.
ಸೈಕಲಲ್ಲಿ ಬಂದು ಆ ಕಡೆ ಇರೋದು ವಿಕಾಸಸೌಧ ಅಂತ ಗೈಸ್. ಇದು Vidhana Soudha main. Government work is good, God's work. ನೋಡ್ಬೋದು ನೀವು ಇಲ್ಲೆಲ್ಲ ಸುತ್ತಮುತ್ತ. ಅದೇ ಅದು ಹೈಕೋರ್ಟ್ ಅದು. ಅದು ಮೆಟ್ರೋ ಸ್ಟೇಷನ್.
ಹ್ಞೂ
ಮೆಟ್ರೋ ಸ್ಟೇಷನ್ ನೋಡಿ ಗೈಸ್. ಇಲ್ಲಿ ಬಂದ್ಬಿಟ್ಟು ಸೈಕಲ್ ಪಾರ್ಕ್ ಮಾಡಿದ್ದೀವಿ ಇಷ್ಟು ಇಲ್ಲಿ ಇಬ್ಬರು ಸೈಕಲ್ ಗೈಸ್.
ಟ್ರಾಫಿಕ್ ಇಲ್ಲ ಅಷ್ಟು, ಟ್ರಾಫಿಕ್ ಇಲ್ಲ ಅಷ್ಟು.
ನೋಡಿ ವಿಧಾನಸೌಧ, ಸಂಪಿಗೆ ಅಲ್ಲ ಸಂಪಂಗಿ ರಾಮನಗರ. ಅದೇನು ಗುರು ಗೇಟ್ ಹಂಗೈತೆ ಅಲ್ಲಿ?
ಹ್ಞೂ
ಓ ಸೈಕಲ್ ಹೊಡ್ಕೊಂಬಂದು ಎಲ್ಲ ಕೈಯೆಲ್ಲ ನಡುಕ್ತೈತೆ. ನೋಡಿ ಹದ್ದುಗಳು ಹೆಂಗೆ ಹಾರಾಡ್ತದವೆ. ಸಿದ್ದರಾಮಯ್ಯಗೋಸ್ಕರ ವೆಯ್ಟಿಂಗ್ ಹದ್ದುಗಳು.
ನಾವುಗಳಿದೆ ಅಲ್ಲಿ.
ಹ್ಞೂ, ಎಲ್ಲ ಗಾರ್ಡನ್ ಇರಲ್ಲ, ಕಚ್ಬಿಡಕ್ಕೆ ಸಿದ್ದರಾಮಯ್ಯ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲ ಫುಲ್ಲು ವ್ಲಾಗಿಂಗ್ ಇವತ್ತು ಅಂಕಲ್ ಅವರೆಲ್ಲ ನಮ್ಮನ್ನೇ ನೋಡ್ತಾರೆ.
ನಾವು ಯೂಟ್ಯೂಬರ್ಸ್.
ಸೊ ಬೆಳಗ್ಗೆ ಬಂದರೆ ಇದೇ ಒಂದು ಅಡ್ವಾಂಟೇಜು.
ಹಾಂ,
ಬೆಳಗ್ಗೆ ಬಂದರೆ ಇದೊಂದು ಅಡ್ವಾಂಟೇಜು, ಟ್ರಾಫಿಕ್ ಇರಲ್ಲ, ಆರಾಮಾಗಿ ಬಂದು ಜನನೂ ಇರಲ್ಲ, ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಆರಾಮ. ನೋಡಿ ಹೈಕೋರ್ಟ್ ಅದು, ಹೈಕೋರ್ಟ್ ಅಂತ ಗೈಸ್. ಏಯ್ ಅಂಕಲ್ ಯಾರೋ ತಾತ ಅಲ್ಲಿ ಹೋಯ್ತವನೆ.
ಯೂಟ್ಯೂಬರ್ಸ್ ಇದ್ದಾರೆ ಅಲ್ಲಿ.
ಏಯ್ ಯಾರ ತಾತ, ಏಯ್ ಯಾರ, ಏಯ್
ಅಲ್ಲಿ ಯೂಟ್ಯೂಬರ್ಸ್ ನೋಡಲ್ಲಿ, ಯೂಟ್ಯೂಬರ್ಸ್.
ಸಿದ್ದರಾಮಯ್ಯ ಬರ್ಬೇಕು. ಯೂಟ್ಯೂಬರ್ಸಾ? ಸೊ ಗೈಸ್, ಕೆಂಗಲ್ ಹನುಮಂತಯ್ಯನವರಂತೆ ಕಟ್ಸಿರೋದು, ಅಂದರೆ ಪ್ಲ್ಯಾನ್ ಹಾಕ್ಸಿರೋದು ಅವರೇ ಅಂತೆ, ಈ ಥರ ಈ ಪ್ಯಾಟ್ರನಲ್ಲಿ ಕಟ್ಸಿ ಅಂತ. ಸೂರ್ಯ ಬೇರೆ ಬೆಳಗ್ಗೆ ನೋಡಿ. ಕ್ಲೀನ್ ಸಿಟಿ ಅಂದರೆ ಇಲ್ಲೇ ಕಣ, ಎಲ್ಲ ಫುಲ್ಲು ಡೆವಲಪ್ ಆಗಿಬಿಟ್ಟೈತೆ. ನಮ್ಮ ಕಡೆ ನೋಡಬೇಕು ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಬರ್ತಾನಲ್ಲ ರೋಡಲ್ಲಿ, ಅದಕ್ಕೆ ಕ್ಲೀನಾಗಿರ್ಬೇಕು.
ಹ್ಞೂ, ನಮ್ಮ ಕಡೆ ಬೇಗೂರು ಬೊಮ್ಮನಹಳ್ಳಿ ಸೈಡ್ ಬಂದ್ಬಿಟ್ರೆ
ಹೋಗ್ಬೇಕು.
ಏನೋ ಹಿಂಗೈತೆ ರೋಡ್ ಇಲ್ಲಿ ಅಂತ. ಸಿದ್ದರಾಮಯ್ಯ ನೆನ್ಸ್ಕೊಂಡೆ ಒಂದು ಮೀಮ್ಸ್ ನೆನಪಾಗತ್ತೆ, ಯಾವುದೋ ಭಾಷಣದಲ್ಲಿ ಭಾಷಣ ಮಾಡ್ತಾ ಇರ್ತಾನ,
ಕೂತ್ಕೊಳ್ಳಾಗಿರೋ ಕೂತ್ಕೊಳ್ಳಿಲ್ಲ, ಎದ್ದೋದ್ರು.
ಆಮೇಲೆ ಇನ್ನೊಂದು ಯಾರೋ ಹಿಂದೆ ಇಂದ ಕುತ್ಕೊಂಡ್ಬಿಟ್ಟು ಹೌದು ಹುಲಿಯ ಅಂತ.
ನೆಕ್ಸ್ಟು
ಸೊ ಗೈಸ್, ಫೋಟೋಶೂಟ್ ಎಲ್ಲ ಆಯಿತು, ವಿಧಾನಸೌಧ ಎಲ್ಲ ನೋಡ್ಕೊಂಡ್ವಿ. ನೆಕ್ಸ್ಟ್ ಎಲ್ಗ ಹೈ ಸ್ಟೇಡಿಯಮ್ಮು, ಇದು ಹೈಕೋರ್ಟು,
ಹೈಕೋರ್ಟ್ ಏನು ನೋಡ್ತೀಯ, ಅಲ್ಲಿ ಏನೂ ಇಲ್ಲ.
ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗೋಣ ಮತ್ತೆ. ನೋಡಿ. ಸೊ ಗೈಸ್, ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಬಂದಿದ್ದೀವಿ. ನೋಡಿ, ಇಲ್ಲೇ ಹಾಕಿದ್ದಾರೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಅಂತ. ಇದು ಪ್ರಾಕ್ಟೀಸ್ ಪಿಚ್ ಅನ್ಸುತ್ತೆ, ಒಳಗಡೆ ಪ್ರಾಕ್ಟೀಸ್ ಪಿಚ್ಚ. ಹ್ಞೂ ಗುರು, ಪ್ರಾಕ್ಟೀಸ್ ಪಿಚ್ಚು. ಎಲ್ಲ ಕವರೆಲ್ಲ ಒಣಗಿ ಎತ್ತಿಕ್ತವ್ರೆ.
ನೋಡಿ ಗೈಸ್, RCB match ಎಲ್ಲ ನಡೆಯೋದಿಲ್ಲೇ. RCB, IPL, CSK team, CSK match ಇಲ್ಲೇ ನಡೆಯೋದು. ಗೊತ್ತಿರುತ್ತೆ ನಿಮಗೆಲ್ಲ, ಎಲ್ಲ IPL cricket ಫ್ಯಾನ್ಸ್ಗೆ ಗೊತ್ತಿಲ್ಲದೆ ಇರುತ್ತಾ? ನೋಡಿ ಗೈಸ್, ಎಂಟ್ರೆನ್ಸ್ ಮೇನ್ ಗೇಟ್ ಅಲ್ಲ, ಮೇನ್ ಗೇಟೇ ಅನಿಸುತ್ತೆ ಇದು. ನೋಡ್ಬೋದು ನೀವು, M Chinnaswamy stadium.
Official cricket player entry.
<laughs> So guys, ನೋಡ್ಬೋದು ನೀವು ಸ್ಟೇಡಿಯಮ್ಮು. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಸೈಕಲಲ್ಲಿ ಬಂದಿದ್ದೀವಿ ಗುರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನಮ್ಮ ವಿಡಿಯೋಗೆ ಈಸಿಯಾಗಿ ತಲುಪ್ಬೋದು. ಸಿಗ್ನಲ್ ಬಿದ್ದಿದ್ರು ಹೋಗ್ತಾ ಇದ್ದೀವಿ, ರೆಡ್ ಲೈಟ್ ಬಿದ್ದಿದ್ರು ಡೌನ್ಸು.
ನಮ್ದೇನು ಸ್ಕೂಟ್ರ್ ಅಲ್ಲ, ಏನಿಲ್ಲ, ಸೈಕಲ್.
ಹಾಂ ದೇವರು, ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋ ಚೆನ್ನಾಗಿರೋ ಒಳ್ಳೆ ಟಾಪಿಕ್ ತೊಗೊಂಬರ್ತೀನಿ, ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ see you, tata, take care, bye bye.
MG road.